ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಶ್ರೀ ಸಾಯಿ ಸಚ್ಚರಿತೆಯಲ್ಲಿ ಚೋಳ್ಕರನ ಸಕ್ಕರೆಯ ಕಥೆ ಎಂಬ ಹದಿನೈದನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಗಣೇಶನಿಗೆ ಪ್ರಣಾಮಗಳು, ಶ್ರೀ ಸರಸ್ವತಿಗೆ ಪ್ರಣಾಮಗಳು, ಶ್ರೀ ಗುರುವಿಗೆ ಪ್ರಣಾಮಗಳು, ಶ್ರೀ ಕುಲದೇವತೆಗೆ ಪ್ರಣಾಮಗಳು, ಶ್ರೀ ಸೀತಾರಾಮಚಂದ್ರನಿಗೆ ಪ್ರಣಾಮಗಳು, ಶ್ರೀ ಸದ್ಗುರು ಸಾಯಿನಾಥನಿಗೆ ಪ್ರಣಾಮಗಳು. ಯಾರ ಹಿಂದಿನ ಜನ್ಮಗಳ ಕರ್ಮಗಳು ಫಲ ನೀಡುವೆಯೋ ಅವರು ಮಾತ್ರ ಸಾಯಿಯ ದರ್ಶನ ಮಾಡಬಲ್ಲರು. ಅವರು ತಾಪತ್ರಯಗಳಿಂದ, ಅಂದರೆ ಆದಿ ದೈವಿಕ, ಆದಿ ಭೌತಿಕ ಮತ್ತು ಆಧ್ಯಾತ್ಮಿಕ ಪೀಡೆಗಳಿಂದ ಬಾಧಿಸಲ್ಪಡುವುದಿಲ್ಲ ಮತ್ತು ಅವು ಆಧ್ಯಾತ್ಮಿಕ ಉನ್ನತೆಯನ್ನು ಪಡೆಯಲು ಸಹಕಾರಿಯಾಗಿರುತ್ತವೆ. ಈಗ ಒಂದು ಕ್ಷಣಕಾಲ ನಿಮ್ಮ ಗುರುವಿನ ಮೇಲೆ ಧ್ಯಾನ ಮಾಡಿರಿ. ಓ ಶ್ರೋತೃಗಳೇ, ದಯಮಾಡಿ ನಾನು ಹೇಳುತ್ತಿರುವುದನ್ನು ಮನಸ್ಸಿಟ್ಟು ಕೇಳಿರಿ ಎಂದು ಬೇಡುತ್ತೇನೆ. ನನಗೆ ಗೊತ್ತು, ನೀವು ನೀನು ಕತೆ ಹೇಳಲು ಎಲ್ಲಿರುವೆ, ನೀನೇಕೆ ಅನಾವಶ್ಯಕವಾಗಿ ಇಷ್ಟು ತೊಂದರೆ ತೆಗೆದುಕೊಳ್ಳುತ್ತಿರುವೆ ಎಂದು ದಯಮಾಡಿ ಹೇಳಬೇಡಿರಿ. ದಯವಿಟ್ಟು ನನ್ನನ್ನು ಕ್ಷಮಿಸಿರಿ. ನಿಮ್ಮನ್ನು ಸಮುದ್ರಕ್ಕೆ ಹೋಲಿಸಬಲ್ಲೆ, ಏಕೆಂದರೆ ಸಮುದ್ರ ನೀರಿನಿಂದ ತುಂಬಿದ್ದರೂ ಸಹ ನದಿಗಳನ್ನು ಹಿಂದಕ್ಕೆ ಕಳಿಸುವುದಿಲ್ಲ. ಮೋಡಗಳು ಸಾವಿರ ಪಟ್ಟು ಮಳೆ ಸುರಿಸಿದರೂ ಸಹ ನೀರಿಗೆ ಆಶ್ರಯ ನೀಡುತ್ತದೆ. ನೀವು ಶ್ರೋತೃಗಳು ಸಾಗರದಷ್ಟು ಪುಣ್ಯವಂತರು ಮತ್ತು ನಾನು ಅದರಲ್ಲಿಯೇ ನನ್ನನ್ನು ಮುಳುಗಿಸಲು ಇಷ್ಟಪಡುತ್ತೇನೆ. ನಾನು ಬೇಡುತ್ತೇನೆ, ನನ್ನನ್ನು ತಿರಸ್ಕರಿಸಬೇಡಿರಿ. ದೀನರನ್ನು ತಿರಸ್ಕರಿಸುವುದು ಸರಿಯಲ್ಲ. ಗಂಗೆಯ ಪರಿಶುದ್ಧವಾದ ನೀರು ಹಾಗೂ ಹಳ್ಳಿಯಲ್ಲಿ ಹರಿಯುವ ಝರಿ ಇವೆರಡನ್ನೂ ಸಾಗರವು ಒಟ್ಟಿಗೆ ಸೇರಿಸಿಕೊಳ್ಳುತ್ತದೆ. ಅವುಗಳು ಸಮುದ್ರದಲ್ಲಿ ಲೀನವಾದಾಗ ಯಾವುದೇ ತುಮುಲವಿರುವುದಿಲ್ಲ. ಆದ್ದರಿಂದ ಸಂತರ ಕಥೆಯನ್ನು ಕೇಳುವ ತನಕ ನಿಮ್ಮಲ್ಲಿ ತವಕ ಉಂಟಾಗುತ್ತಿರುವುದು. ನೀವು ನನ್ನನ್ನು ಕರುಣೆಯಿಂದ ನೋಡಿದಲ್ಲಿ ಅದು ತಾನೇ ಫಲ ನೀಡುತ್ತದೆ. ಈ ಚರಿತ್ರೆಯ ರೂಪದಲ್ಲಿರುವ ಅಮೃತವನ್ನು ಶ್ರದ್ಧಾ ಭಕ್ತಿಗಳಿಂದ ಸ್ವೀಕರಿಸಿದಲ್ಲಿ ಪ್ರೀತಿಯುತ ಭಕ್ತಿ ನಿಮ್ಮಲ್ಲಿ ಹುಟ್ಟುತ್ತದೆ ಮತ್ತು ಶ್ರೋತೃಗಳು ಧನ್ಯರಾಗುತ್ತೀರಿ. ಭಕ್ತರು ಅತಿ ಸುಲಭವಾಗಿ ಅಸ್ತಿತ್ವದ ಸ್ಥಿತಿಯನ್ನು ಪಡೆಯುತ್ತಾರೆ. ಶ್ರೋತೃಗಳು ಭಕ್ತಿ ಭಾವದಿಂದ ತುಂಬಿಕೊಳ್ಳುತ್ತಾರೆ ಮತ್ತು ಮೋಹದಿಂದ ಬಿಡುಗಡೆ ಹೊಂದುತ್ತಾರೆ. ಶ್ರದ್ಧೆಯಿಂದ ತುಂಬಿದವರು ಸಂತಸ ಮತ್ತು ಶಾಂತಿಯನ್ನು ಪಡೆಯುತ್ತಾರೆ. ಒಟ್ಟಿನಲ್ಲಿ ಎಲ್ಲರೂ ಸಂತೃಪ್ತಿ ಪಡೆಯುತ್ತಾರೆ. ಈ ಕಥೆಗಳನ್ನು ಗುರುವಿನ ಬಾಯಿಂದ ಕೇಳಿದಾಗ ಪ್ರಾಪಂಚಿಕ ದುಃಖಗಳು ಮತ್ತು ಕಾತರಗಳು ನಿರ್ಮೂಲವಾಗುತ್ತವೆ. ಶ್ರೋತೃಗಳ ಮನದಲ್ಲಿ ಬ್ರಹ್ಮಾನಂದ ಮೂಡಿಬರುತ್ತದೆ, ಆತ್ಮಜ್ಞಾನ ಸ್ಫುರಿಸುತ್ತದೆ. ಈ ಅಧ್ಯಾಯದಲ್ಲಿ ಯಾವ ರೀತಿ ಪ್ರೀತಿಯ ಭಕ್ತರು ಸಾಯಿಯನ್ನು ಪ್ರಾರ್ಥಿಸಿದರು ಮತ್ತು ಸಾಯಿಯು ಹೇಗೆ ದರ್ಶನ ನೀಡಿದರು ಮತ್ತು ಅವರಲ್ಲಿ ಸಂತೋಷಪಟ್ಟರು ಎಂಬುದನ್ನು ವಿವರಿಸುತ್ತೇನೆ.
ಈಗ ಎಲ್ಲವನ್ನೂ ಕೇಳಿರಿ. ಈಗ ಒಂದು ಬೆಕ್ಕು ಏನಾದರೂ ಆಗ ತಾನೇ ಜನಿಸಿದ ತನ್ನ ಮರಿಗಳಿಗೆ ಹಾಲು ಕುಡಿಸಿ ಹೊರಗೆ ಹೋಗಿ ನಂತರ ಹಿಂತಿರುಗಿ ಬಂದಾಗ ಆಕೆಯ ಮರಿಗಳು ಕಾತರದಿಂದ ಹಿಂತಿರುಗಿ ಬರುತ್ತವೆ ಮತ್ ಹಾಗೂ ಮತ್ತೆ ಮತ್ತೆ ಆಕೆಯ ಹತ್ತಿರ ಪ್ರೇಮದಿಂದ ಹಾಲು ಕುಡಿಯಲು ಓಡಿ ಬರುತ್ತವೆ. ಅನಂತರ ಆಕೆ ದಣಿದು ಗುರುಗುಟ್ಟುತ್ತಾ ಮರಿಗಳನ್ನು ಸ್ವಲ್ಪ ಕಾಲ ಶಾಂತಿಗೊಳಿಸುತ್ತಾಳೆ. ತಾಯಿ ಬೆಕ್ಕು ಶಾಂತಳಾಗಿ ವಿಶ್ರಮಿಸಿಕೊಳ್ಳುತ್ತಿರುವಾಗಲೇ ಮರಿಗಳು ಅವಳನ್ನು ಸುತ್ತುವರಿದು ಸ್ತನ್ಯಪಾನ ಮಾಡುತ್ತವೆ. ಅವುಗಳು ಪ್ರೀತಿಯಿಂದ ಚೀಪುವಾಗ ತಾಯಿಯ ಹಾಲು ಹರಿಯುತ್ತದೆ. ನಂತರ ಅವಳು ತನ್ನ ಗುರುಗುಟ್ಟುವಿಕೆಯನ್ನು ಮರೆಯುತ್ತಾಳೆ ಮತ್ತು ನೆಲದ ಮೇಲೆ ಪ್ರೀತಿಯಿಂದ ಅಂಗಾತಳಾಗುತ್ತಾಳೆ. ಅವಳ ಪ್ರೀತಿಯು ತಿರಸ್ಕಾರ ಭಾವವನ್ನು ಮೀರಿದಾಗ ಅವಳು ತನ್ನ ಮರಿಗಳನ್ನು ತಾನೇ ತನ್ನ ನಾಲ್ಕೂ ಕಾಲುಗಳಿಂದ ಬಿಗಿಯಾಗಿ ತಬ್ಬಿಕೊಂಡು ಮತ್ತೆ ಮತ್ತೆ ನೆಕ್ಕುತ್ತಾ ಪ್ರೀತಿ ತೋರಿಸುತ್ತಾಳೆ. ಓಹ್, ಅದೆಂತಹ ಆಶ್ಚರ್ಯಕರವಾದ ದೃಶ್ಯ! ಅವಳ ಹೊಟ್ಟೆಯ ಮೇಲೆ ಆ ಮರಿಗಳು ಹರಿತವಾದ ಉಗುರುಗಳ ಗೀರುವಿಕೆಯಿಂದ ಉಂಟಾದಾಗ ಗೀರು ಉಗುರುಗಳ ಗೀರುವಿಕೆಯು ಉಂಟಾದಾಗ ಅವಳಲ್ಲಿ ಪ್ರೀತಿ ಹೆಚ್ಚಾಗಿ ಹಾಲು ಯಥೇಚ್ಛವಾಗಿ ಹರಿಯುತ್ತದೆ. ಆ ಮರಿಗಳ ಪ್ರೀತಿ ಮತ್ತು ವಾತ್ಸಲ್ಯಗಳು ತಾಯಿಯನ್ನು ಹೆಚ್ಚು ಹಾಲು ಕೊಡುವ ಹಾಗೆ ಮಾಡುವ ರೀತಿಯಲ್ಲಿ ಸಾಯಿ ಚರಣಗಳಲ್ಲಿರುವ ನಿಮ್ಮ ಭಕ್ತಿಯು ಸಾಯಿಯ ಹೃದಯವನ್ನು ಕರಗಿಸುತ್ತದೆ. ಒಂದು ಸಲ ಥಾನಾದ ಜನರು ಆ ಅಪ್ರತಿಮ ಕೀರ್ತನಕಾರ ದಾಸಗಣುನನ್ನು ಕೌಪೀನೇಶ್ವರ ದೇವಸ್ಥಾನದಲ್ಲಿ ಕೀರ್ತನೆ ಮಾಡಲು ಪ್ರಾರ್ಥಿಸಿದರು. ದಾಸಗಣು ಆ ಮಹನೀಯರ ಪ್ರಾರ್ಥನೆಯನ್ನು ಮನ್ನಿಸಿದನು. ಆದರೆ ಅವನು ಒಂದು ಪೈಸೆಯನ್ನು ಕೇಳಲಿಲ್ಲ, ಬೇಡಿಕೆಯನ್ನು ಇಡಲಿಲ್ಲ, ಸಂಕೀರ್ತನೆಗಾಗಿ ಒಂದು ಪೈಸೆಯನ್ನು ಕೊಡಲಿಲ್ಲ. ಅವನು ಮೈಮೇಲಿನ ಅಂಗವಸ್ತ್ರವನ್ನು ಧರಿಸಿರಲಿಲ್ಲ ಮತ್ತು ಬರೀ ತಲೆಯಲ್ಲಿದ್ದನು. ಕೇವಲ ಪಂಚೆ ಮಾತ್ರ ಧರಿಸಿದ್ದನು. ಆದರೂ ಶ್ರೋತೃಗಳು ಅವನ ಕೀರ್ತನೆಗೆ ಮುಗಿಬಿದ್ದರು. ಈ ರೀತಿಯ ವೇಷಭೂಷಣದ ಹಿಂದೆ ಒಂದು ಕಥೆಯಿದೆ. ಅದನ್ನು ಕೇಳಿದಾಗ ನೀವು ಸಂತಸ ಪಡುವಿರಿ. ಅದನ್ನು ಪೂರ್ಣ ಗಮನವಿಟ್ಟು ಕೇಳಿರಿ. ಬಾಬಾ ಬಗ್ಗೆ ಅಚ್ಚರಿ ಹೊಂದಿರಿ. ಒಮ್ಮೆ ದಾಸಗಣು ಶಿರಡಿಯಲ್ಲಿ ಕಥೆ ಮಾಡಲು ಹೊರಟಿದ್ದನು. ಆದ್ದರಿಂದ ಅವನು ಯೋಗ್ಯವಾದ ವೇಷಭೂಷಣದೊಡನೆ ಹೊರಟನು. ಒಂದು ಉದ್ದವಾದ ಕೋಟು, ಮೇಲುವಸ್ತ್ರ ಮತ್ತು ತಲೆಯ ಮೇಲೆ ಪೇಠಾವನ್ನು ಧರಿಸಿದ್ದನು. ರೂಢಿಯ ಹಾಗೆ ಅವನು ಬಾಬಾರ ಹತ್ತಿರ ಸಂತೋಷವಾಗಿ ಅವರ ಚರಣಗಳಿಗೆ ನಮಿಸಲು ಹೋದನು. ಅವನನ್ನು ನೋಡಿದ ಕೂಡಲೇ ಬಾಬಾ ಹೇಳಿದರು, ಓಹ್, ಈಗ ನೀನು ನಿನ್ನನ್ನು ಒಬ್ಬ ಮದುಮಗನಂತೆ ಸಿಂಗರಿಸಿಕೊಂಡಿರುವೆ. ಈ ಶೃಂಗಾರದಲ್ಲಿ ಎಲ್ಲಿ ಹೋಗುತ್ತಿರುವೆ? ಬಾಬಾ ಅವನನ್ನು ಕೇಳಿದರು. ದಾಸಗಣು ಉತ್ತರಿಸಿದನು, ನಾನು ಈಗ ಕಥಾಕೀರ್ತನೆ ಮಾಡಲು ಹೋಗುತ್ತಿದ್ದೇನೆ. ಬಾಬಾ ಅವನಿಗೆ ಹೇಳಿದರು, ನೀನೇಕೆ ವೇಷಭೂಷಣಕ್ಕೆ ಇಷ್ಟು ತೊಂದರೆ ತೆಗೆದುಕೊಂಡಿರುವೆ? ನಿನಗೆ ಉದ್ದನೆಯ ಕೋಟು ಏಕೆ? ಮೇಲುವಸ್ತ್ರ ಪೇಟ ಏಕೆ? ಹರಿಕಥೆ ಮಾಡಲು ಈ ವಸ್ತ್ರಗಳು ಯಾವುವೂ ಬೇಕಿಲ್ಲ. ಅವೆಲ್ಲವನ್ನು ಈಗಲೇ ನನ್ನೆದುರು ತೆಗೆದುಹಾಕು. ಅವುಗಳಿಂದ ನಿನ್ನ ದೇಹವನ್ನು ಭಾರವನ್ನಾಗಿ ಏಕೆ ಮಾಡಿರುವೆ? ಅವರ ಅಪ್ಪಣೆಯಂತೆ ಅವನು ಅವೆಲ್ಲವನ್ನು ತೆಗೆದುಹಾಕಿ ಅವರ ಚರಣಗಳಲ್ಲಿ ಇಟ್ಟನು. ಈ ಪ್ರಸಂಗವಾದ ಮೇಲೆ ಇಂದಿನ ತನಕ ದಾಸಗಣು ಮೇಲಿನ ಅಂಗವಸ್ತ್ರವನ್ನು ಧರಿಸುತ್ತಿರಲಿಲ್ಲ ಮತ್ತು ಯಾವುದೇ ವೇಷ ಪ್ರದರ್ಶನ ಮಾಡಲಿಲ್ಲ. ಅವನು ಕೀರ್ತನೆಯ ಸಮಯದಲ್ಲಿ ಕೈಯಲ್ಲಿ ಚಿಟಿಕೆಗಳನ್ನು ಹಿಡಿದು ಕತ್ತಿನಲ್ಲಿ ಮಾಲೆಯನ್ನು ಧರಿಸುತ್ತಿದ್ದನು. ಇದು ಸಾಮಾನ್ಯವಾಗಿ ಒಪ್ಪಿಗೆಯಾಗದಿದ್ದರೂ ಅದು ಪರಿಶುದ್ಧತೆಯಿಂದ ಜನಿಸಿದ್ದುದು. ಇದು ನಾರದರ ವಂಶದ ರೀತಿ. ನಾರದರು ಆತ್ಮಸಾಕ್ಷಾತ್ಕಾರ ಪಡೆದ ಋಷಿಗಳಲ್ಲಿ ಅತ್ಯಂತ ಶ್ರೇಷ್ಠರು. ಇದು ನಾರದೀಯ ಕೀರ್ತನೆ ಎಂಬ ಮೂಲತಃ ವಿದ್ಯಾಲಯದಿಂದಲೇ ಹರಿದಾಸರು ಜನಿಸಿದರು. ಅವರು ಹೊರಗಿನ ಹೊರಗಿನ ಆಡಂಬರದ ಬಗ್ಗೆ ಯೋಚಿಸಲಿಲ್ಲ, ಆದರೆ ಆತ್ಮಶುದ್ಧಿಗಾಗಿ ಒತ್ತಾಯ ಮಾಡುತ್ತಿದ್ದರು. ದೇಹದ ಕೆಳಭಾಗವನ್ನು ಮುಚ್ಚುತ್ತಿದ್ದರು, ಚಿಟಿಕೆಗಳನ್ನು ಉಪಯೋಗಿಸುತ್ತಿದ್ದರು ಮತ್ತು ವೀಣೆಯನ್ನು ನುಡಿಸುವರು. ಹರಿಯ ನಾಮವನ್ನು ಜೋರಾಗಿ ಭಜಿಸುತ್ತಿದ್ದರು. ನಾರದರ ಪರಿಶುದ್ಧವಾದ ಈ ಸ್ವರೂಪ ಈ ರೀತಿಯಾಗಿ ಬಹಳ ಖ್ಯಾತಿ ಹೊಂದಿತ್ತು. ಸಾಯಿ ಸಮರ್ಥರ ಕೃಪೆಯಿಂದ ದಾಸಗಣು ಸಂತರನ್ನು ವರ್ಣಿಸುವ ಕಥೆಗಳನ್ನು ರಚಿಸಿ ಕೀರ್ತನೆಗಳನ್ನು ಉಚಿತವಾಗಿ ನಡೆಸಿಕೊಟ್ಟನು. ಹಾಗೆ ಅವನು ಪ್ರಸಿದ್ಧಿ ಹೊಂದಿದನು. ಅವನು ನಿಜವಾಗಿಯೂ ಸಾಯಿ ಭಕ್ತಿಯ ಮಾಧುರ್ಯವನ್ನು ಹರಡಲು ಸಾಧನವಷ್ಟೇ. ಅವನು ಸಾಯಿಯ ಪ್ರೀತಿ ಸಾಗರ ಮತ್ತು ಆತ್ಮತೃಪ್ತಿಯನ್ನು ಎತ್ತರವಾದ ಅಲೆಗಳಷ್ಟು ಮಾಡಿದನು. ನಾನು ಅತ್ಯಂತ ಪ್ರಮುಖ ಭಕ್ತನಾದ ಚಾಂದೋರ್ಕರ್ಗೆ ಅತ್ಯಂತ ಋಣಿಯಾಗಿದ್ದೇನೆ. ಅವನು ಸಾಯಿಯ ಚರಣಗಳಲ್ಲಿ ಭಕ್ತಿ ಹೆಚ್ಚಲು ನಿಜವಾಗಿಯೂ ಮೂಲ ಕಾರಣನಾಗಿದ್ದನು. ದಾಸಗಣು ಸಹ ಚಾಂದೋರ್ಕರ್ನಿಂದಾಗಿಯೇ ಇಲ್ಲಿಗೆ ಬಂದನು. ಅವನು ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಹೋಗುತ್ತಾ ಕೀರ್ತನೆಗಳನ್ನು ಎಲ್ಲ ಕಡೆಯೂ ನಡೆಸುತ್ತಿದ್ದನು. ಜನರು ಸಾಯಿ ಭಜನೆ ಮಾಡಲು ಪ್ರಾರಂಭಿಸಿದರು. ಮಹಾರಾಜರ ಕರುಣೆ ಕೀರ್ ಮಹಾರಾಜರ ಕೀರ್ತಿಯು ಪುಣೆ ಪುಣೆ ನಗರ ಮತ್ತು ಸೊಲ್ಲಾಪುರ ಇವುಗಳಲ್ಲಿ ಈಗಾಗಲೇ ಹರಡಿದ್ದವು. ಆದರೆ ಇವರಿಬ್ಬರಿಂದಾಗಿ ಕೊಂಕಣದ ಜನರು ಶ್ರದ್ಧೆಯನ್ನು ಬೆಳೆಸಿಕೊಂಡರು. ಅವರಿಗೂ ಸಹ ಬೊಂಬಾಯಿಯ ಸುತ್ತಮುತ್ತ ಸಾಯಿ ಭಕ್ತಿಯ ಬೆಳವಣಿಗೆಯ ಕೀರ್ತಿ ಸಲ್ಲುತ್ತದೆ. ಸಾಯಿ ಮಹಾರಾಜರು ಕರುಣಾಮಯಿಯಾಗಿ ಅವರ ಮೂಲಕ ಆವಿರ್ಭವಿಸಿದ್ದರು. ಕೌಪೀನೇಶ್ವರ ದೇವಾಲಯದಲ್ಲಿ ಸಾಯಿ ಕರುಣೆಯ ಕೀರ್ತನದ ಕಂಪನಗಳ ಮಧ್ಯೆ ಭಗವಂತನ ಹೆಸರಿನಲ್ಲಿರುವ ಆನಂದೋತ್ಸಾಹದ ಅಲೆಗಳಿಂದ ಚೋಳ್ಕರನ ಮೈ ನವಿರೇಳುತ್ತಿತ್ತು. ಅಸಂಖ್ಯಾತ ಜನರು ಕೀರ್ತನೆ ಕೇಳಲು ಬಂದಿದ್ದರು.
ಆದರೆ ಅವರು ಬೇರೆ ಬೇರೆ ಕಾರಣಗಳಿಗಾಗಿ ಬಂದವರು. ಕೆಲವರು ವಿಷಯದ ಬಗ್ಗೆ ಇರುವ ಬುವಾನ ಪಾಂಡಿತ್ಯವನ್ನು ಮೆಚ್ಚಿಕೊಂಡಿದ್ದರು. ಮತ್ತೆ ಕೆಲವರು ಅವನ ಭಾವ ಪ್ರದರ್ಶನವನ್ನು, ಹಾವಭಾವಗಳನ್ನು ಇಷ್ಟಪಡುತ್ತಿದ್ದರು. ಕೆಲ ಕೇವಲ ಕೆಲವರು ಕೇವಲ ಹಾಡುಗಾರಿಕೆಯನ್ನು ಮಾತ್ರ ಮೆಚ್ಚುತ್ತಿದ್ದರು. ಮತ್ತೆ ಎಷ್ಟು ಆಶ್ಚರ್ಯಕರವಾಗಿ ಬುವಾ ಹಾಡುತ್ತಾನೆಂದು ಹೇಳುತ್ತಿದ್ದರು. ವಿಠಲನ ನಾಮಗಳನ್ನು ಭಕ್ತಿಯಿಂದ ಹಾಡಿ ಮೈಮರೆಯುತ್ತಿದ್ದನು. ಮತ್ತು ಅವನು ಹೇಗೆ ವಿಠಲನ ಬಗೆಗಿನ ಪ್ರೀತಿಯಿಂದ ಉನ್ಮತ್ತನಾಗಿ ನೃತ್ಯ ಮಾಡುವನೆಂದು ಹೇಳುತ್ತಿದ್ದರು. ಕೆಲವರು ಅದರ ಮೊದಲನೆಯ ಭಾಗ ಪಾರಮಾರ್ಥಿಕ ವಿಚಾರಗಳನ್ನು ವ್ಯಾಖ್ಯಾನಿಸುವ ರೀತಿಗಳನ್ನು ಆಸ್ವಾದಿಸುತ್ತಿದ್ದರು. ಕೆಲವರು ಅವರ ಕಥಾಭಾಗವನ್ನು ಕೇಳಲು ಇಚ್ಛಿಸುತ್ತಿದ್ದರು. ಕೆಲವರು ಹರಿದಾಸನು ಆ ಊರಿನ ಪಾತ್ರಗಳ ಅನುಕರಣೆಯಲ್ಲಿ ಮಗ್ನರಾಗಿ ವ್ಯಕ್ತಪಡಿಸುವುದನ್ನು ಇಷ್ಟಪಡುತ್ತಿದ್ದರು. ಕೆಲವರು ಅವನ ಪದಗಳನ್ನು, ಕಾವ್ಯವನ್ನು ಇಷ್ಟಪಡುತ್ತಿದ್ದರು. ಬುವಾನು ಸಾಮಾನ್ಯನೋ ಅಥವಾ ಪಂಡಿತನೋ ಅಥವಾ ವಿವಿಧ ಅರ್ಥಗಳನ್ನು ನೀಡುವಷ್ಟು ಬುದ್ಧಿವಂತನೋ, ವಿವಿಧ ಉಲ್ಲೇಖ ಉತ್ಪತ್ತಿಗಳನ್ನು ತಿಳಿಸುವವನೋ, ಕೀರ್ತನದ ಕೊನೆಯ ಅರ್ಧ ಭಾಗದಲ್ಲಿ ಕತೆಗಳನ್ನು ಹೇಳುವ ನಿಪುಣನೋ, ಈ ರೀತಿಯಲ್ಲಿ ಕೀರ್ತನೆಯನ್ನು ಆಲಿಸುವುದು ವಿವಿಧ ವಿಚಾರಗಳ ಮೇಲೆ ಅವಲಂಬಿಸಿರುತ್ತದೆ. ಅಂತಹ ಶ್ರೋತೃಗಳು ಅನೇಕ. ಆದರೆ ಆಲಿಸಿದಾಗ ಅವರು ಶ್ರದ್ಧಾಭಕ್ತಿಗಳನ್ನು ಬೆಳೆಸಿಕೊಳ್ಳುತ್ತಾರೆ. ಆದರೆ ಯಾವುದರಿಂದ ಒಬ್ಬ ಶ್ರೋತೃವಿನ ಮನಸ್ಥಿತಿಯು ದೇವರಲ್ಲಿ ಪ್ರೀತಿ ಮತ್ತು ಸಾಯಿ ಚರಣಗಳಲ್ಲಿ ಭಕ್ತಿಯಿಂದ ಪಕ್ವವಾಗುವುದು, ಅದು ಅಪರೂಪ. ಒಬ್ಬ ವ್ಯಕ್ತಿಯು ಬಹಳ ಸಮಯದವರೆಗೆ ಆಲಿಸಬಹುದು. ಆದರೆ ಅದು ಪದರ ಪದರವಾದ ಮಿಥ್ಯಾ ಜ್ಞಾನವಾಗಿ ಶೇಖರಣೆವಾದಲ್ಲಿ ಅದನ್ನು ಸರಿಯಾದ ಪರಿಣಾಮ ಎಂದು ಕರೆಯಲಾಗುವುದೇ? ಅಂತಹ ಕೇಳುವಿಕೆಯು ವ್ಯರ್ಥ. ಶುಚಿ ಮಾಡಲಾರದ ವಸ್ತುವನ್ನು ಸಾಬೂನು ಎಂದು ಹೇಗೆ ಕರೆಯಬಹುದು? ಅದು ಅಜ್ಞಾನವನ್ನು ತೊಳೆಯದೇ ಇರುವಾಗ ಅದನ್ನು ಕೇಳುವಿಕೆ ಎಂದು ಹೇಗೆ ಕರೆಯುವುದು? ಚೋಳ್ಕರನು ಈಗಾಗಲೇ ಭಕ್ತಿ ಸಂಪನ್ನ ವ್ಯಕ್ತಿಯಾಗಿದ್ದನು. ಅವನು ಸಾಯಿಗಾಗಿ ಪ್ರೀತಿಯ ತೀಕ್ಷ್ಣ ವೇದನೆಯನ್ನು ಅನುಭವಿಸಿದನು. ತನಗೆ ತಾನೇ ಹೇಳಿಕೊಂಡನು, ಬಾಬಾ ದಯಾಸಾಗರ, ಈ ದೀನನನ್ನು ರಕ್ಷಿಸು. ಅವನೊಬ್ಬ ಸಾಮಾನ್ಯ ಪರೀಕ್ಷಾವ ಪರೀಕ್ಷಾವಧಿಯಲ್ಲಿರುವ ಅಧಿಕಾರಿ. ಆರ್ಥಿಕವಾಗಿ ತನ್ನ ಕುಟುಂಬವನ್ನು ನೋಡಿಕೊಳ್ಳಲು ಅಸಮರ್ಥನಾಗಿದ್ದನು. ಅವನಿಗೆ ಸರ್ಕಾರದಲ್ಲಿ ಉನ್ನತ ಹುದ್ದೆಯ ಆಶೆಯಿತ್ತು ಮತ್ತು ಈ ಭಾರವನ್ನು ಬಾಬಾರವರ ಮೇಲೆ ಒಪ್ಪಿಸಿದನು. ಹೇಡಿಗಳು ಹರಕೆ ಹೊರುತ್ತಾರೆ. ಅವರ ಆಸೆಯೇನಾದರೂ ನೆರವೇರಿದಲ್ಲಿ ಅವರು ಬ್ರಾಹ್ಮಣರಿಗೆ ಭೋಜನ ನೀಡುತ್ತಾರೆ. ಅವರು ಹೇಳಿದ ಅಡಿಗೆಯನ್ನೇ ಮಾಡಿ ಬಡಿಸಿ ಅವರ ಮನಸ್ಸಿನ ಆಸೆ ಪೂರೈಸುತ್ತಾರೆ ಮತ್ತು ಅವರಿಗೆ ಉಡುಗೊರೆಗಳನ್ನು ಕೊಡುತ್ತಾರೆ.
ಶ್ರೀಮಂತರು ಹರಕೆಯ ರೂಪದಲ್ಲಿ ಒಂದು ಸಾವಿರ ಜನರಿಗೆ ಊಟ ಹಾಕುತ್ತಾರೆ ಅಥವಾ ತಮ್ಮ ಆಸೆಗಳು ಪೂರೈಸಿದಲ್ಲಿ ಒಂದು ನೂರು ಹಸುಗಳನ್ನು ದಾನ ಮಾಡುತ್ತಾರೆ. ಆದರೆ ಚೋಳ್ಕರನು ಒಬ್ಬ ಬಡ ಮನುಷ್ಯ. ಅವನು ಸಹ ಒಂದು ಹರಕೆ ಮಾಡಬೇಕೆಂದು ಇಚ್ಛಿಸಿದನು. ಆದ್ದರಿಂದ ಶ್ರೀ ಸಾಯಿ ಚರಣಗಳನ್ನು ಸ್ಮರಿಸುತ್ತಾ ಅವನು ವಿನೀತನಾಗಿ ಈ ರೀತಿ ಹೇಳಿದನು: ಬಾಬಾ, ನಾನು ಬಡವ ಮತ್ತು ಒಂದು ಕುಟುಂಬವನ್ನು ಸಾಕಬೇಕು. ನನ್ನ ಜೀವನವು ನನ್ನ ವೃತ್ತಿಯನ್ನು ಅವಲಂಬಿಸಿದೆ. ಅದು ಶಾಶ್ವತವಾಗಬೇಕಾದರೆ ಒಂದು ಪರೀಕ್ಷೆಯಲ್ಲಿ ಪಾಸಾಗಬೇಕು. ನಾನು ಬಹಳ ಶ್ರಮವಹಿಸಿ ತಯಾರಿ ನಡೆಸಿದ್ದೇನೆ. ನಾನು ಕೇವಲ ಪರೀಕ್ಷೆಯಲ್ಲಿ ಉತ್ತೀರ್ಣನಾಗುವುದರ ಮೇಲೆಯೇ ಅವಲಂಬಿಸಿದ್ದೇನೆ. ಇಲ್ಲದಿದ್ದರೆ ನಾನು ಈಗ ಕೇವಲ ಪರೀಕ್ಷಾವಧಿಯಲ್ಲಿರುವ ಅಭ್ಯರ್ಥಿಯಾಗಿ ಮಾಡುತ್ತಿರುವ ಕೆಲಸವನ್ನು ಕಳೆದುಕೊಳ್ಳುತ್ತದೆ ಕಳೆದುಕೊಳ್ಳುವ ಕಳೆದುಕೊಳ್ಳಬೇಕಾಗುತ್ತದೆ. ನಾನು ಈಗ ಸಂಪಾದಿಸುತ್ತಿರುವ ಅಲ್ಪವನ್ನು ಕಳೆದುಕೊಳ್ಳಬೇಕಾಗುತ್ತದೆ. ನಿನ್ನ ಕೃಪೆಯಿಂದ ನಾನೇನಾದರೂ ಉತ್ತೀರ್ಣನಾದಲ್ಲಿ ನಾನು ನನ್ನನ್ನೇ ನಿನ್ನ ಚರಣಗಳಲ್ಲಿ ಅರ್ಪಿಸುತ್ತೇನೆ. ನಿನ್ನ ಹೆಸರಲ್ಲಿ ಸಕ್ಕರೆ ಅಚ್ಚನ್ನು ಹಂಚುತ್ತೇನೆ. ಇದು ನನ್ನ ದೃಢವಾದ ನಿರ್ಣಯ. ಈ ರೀತಿ ಅವನು ಒಂದು ಹರಕೆ ಮಾಡಿಕೊಂಡನು. ಅವನ ಆಸೆಗಳು ನೆರವೇರಿದವು ಮತ್ತು ಅವನು ಸಂತೋಷಪಟ್ಟನು. ಆದರೆ ಅವನಿಗೆ ಹರಕೆ ತೀರಿಸಲು ಸ್ವಲ್ಪ ಸಮಯ ಬೇಕಾಯಿತು. ಆದ್ದರಿಂದ ಅವನು ಸಕ್ಕರೆಯನ್ನು ತ್ಯಜಿಸಿದನು. ಅವನಿಗೆ ಸ್ವಲ್ಪ ಹಣದ ಅವಶ್ಯಕತೆಯಿತ್ತು. ಬರಿಗೈಯಲ್ಲಿ ಹೋಗುವುದು ಸರಿಯಾಗಿರಲಿಲ್ಲ. ಆದ್ದರಿಂದ ಅವನು ಹರಕೆಯನ್ನು ಮುಂದೂಡುತ್ತಲೇ ಹೋದನು. ಈ ರೀತಿ ದಿನಗಳು ಕಳೆದವು. ಅತಿ ಎತ್ತರದ ಸಹ್ಯಾದ್ರಿ ಪರ್ವತದ ನಾನೇ ಘಾಟನ್ನು ದಾಟಲು ಸಾಧ್ಯ. ಆದರೆ ಒಬ್ಬ ಗೃಹಸ್ಥನಿಗೆ ಮನೆಯ ಪರಿಸ್ಥಿತಿಯನ್ನು ದಾಟುವುದು ಬಹಳ ಕಷ್ಟವಾದುದು. ಶಿರಡಿಗೆ ಹೋಗುವ ಹರಕೆ ಪೂರೈಸುವವರೆಗೆ ಚೋಳ್ಕರನು ಸಕ್ಕರೆಯಿಂದ ಮಾಡಿದ ಏನನ್ನೂ ತಿನ್ನಲಿಲ್ಲ. ಅವನು ಚಹಾವನ್ನು ಕೂಡ ಸಕ್ಕರೆ ಇಲ್ಲದೆ ಕುಡಿಯುತ್ತಿದ್ದನು. ಈ ರೀತಿ ಕೆಲವು ದಿನಗಳು ಕಳೆದವು. ನಂತರ ಸಮಯ ಒದಗಿ ಬಂದಿತು. ಅವನು ಶಿರಡಿಗೆ ಹೋದನು. ಅವನು ಹರಕೆಯನ್ನು ಕೊಟ್ಟು ಸಂತಸಪಟ್ಟನು. ಸಾಯಿಯ ದರ್ಶನ ಪಡೆದ ಕೂಡಲೇ ಚೋಳ್ಕರನು ಅವರ ಚರಣಗಳಲ್ಲಿ ಹೊರಳಾಡಿದನು ಮತ್ತು ಬಾಬಾರವರಿಗೆ ಶಿರಬಾಗಿ ನಮಿಸಿ ಅತ್ಯಾನಂದ ಹೊಂದಿದನು. ಪರಿಶುದ್ಧವಾದ ಮನಸ್ಸಿನಿಂದ ಅವನು ಸಕ್ಕರೆಯನ್ನು ಹಂಚಿದನು. ತೆಂಗಿನಕಾಯಿಯನ್ನು ಸಮರ್ಪಿಸಿ ಹೇಳಿದನು, ಈ ದಿನ ನನ್ನ ಎಲ್ಲ ಆಸೆಗಳು ಪೂರೈಸಿವೆ. ಅವನು ಸಾಯಿ ದರ್ಶನದಿಂದ ಹರ್ಷೋನ್ಮತ್ತನಾದನು ಮತ್ತು ಅವರೊಂದಿಗಿನ ಸಂಭಾಷಣೆಯಿಂದ ಸಂತಸ ಹೊಂದಿದನು.
ಅವನು ಜೋಗ್ನ ಅತಿಥಿಯಾಗಿದ್ದರಿಂದ ಜೋಗ್ ಜೊತೆಯಲ್ಲಿಯೇ ಹಿಂತಿರುಗಬೇಕಿತ್ತು. ಜೋಗನು ಹೊರಡಲು ಎದ್ದ ಕೂಡಲೇ ಅವನ ಅತಿಥಿಯು ಎದ್ದನು. ಬಾಬಾರವರು ಜೋಗ್ಗೆ ಹೇಳಿದರು, ಅವನಿಗೆ ಲೋಟದ ತುಂಬ ಚಹಾವನ್ನು ಹೆಚ್ಚು ಸಕ್ಕರೆ ಹಾಕಿಕೊಡು. ಈ ಪ್ರಮುಖವಾದ ವಾಕ್ಯವನ್ನು ಚೋಳ್ಕರನು ಕೇಳಿದ ಕೂಡಲೇ ಅವನು ಅಚ್ಚರಿ ಹೊಂದಿದನು. ಅವನ ಕಣ್ಣುಗಳಲ್ಲಿ ಆನಂದ ಬಾಷ್ಪಗಳಿಂದ ಆ ಕಣ್ಣುಗಳು ಆನಂದ ಬಾಷ್ಪಗಳಿಂದ ತುಂಬಿದವು ಮತ್ತು ಅವನ ತಲೆಯನ್ನು ಅವರ ಚರಣಗಳಲ್ಲಿಟ್ಟನು. ಜೋಗ್ ಅಚ್ಚರಿ ಹೊಂದಿದನು. ಆದರೆ ಚೋಳ್ಕರನಿಗೆ ಅದರ ಎರಡರಷ್ಟು ಅಚ್ಚರಿ. ಏಕೆಂದರೆ ತಾನು ಸಕ್ಕರೆ ಬಿಟ್ಟ ವಿಷಯ ಅವನಿಗೆ ಮತ್ತು ಬಾಬಾ ಅವರಿಗೆ ತಿಳಿದಿತ್ತು. ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡಿದ್ದರು. ಬಾಬಾಗೆ ಚಹಾದಿಂದ ಏನೂ ಆಗಬೇಕಿರಲಿಲ್ಲ. ಆದ್ದರಿಂದ ಅವರು ಈ ಕ್ಷಣದಲ್ಲಿ ಅದನ್ನು ಏಕೆ ನೆನಪಿಸಿಕೊಂಡರು? ಅದು ಚೋಳ್ಕರ್ನನ್ನು ನಂಬಿಸಲು ಮತ್ತು ಅವನಿಗೆ ಭಕ್ತಿಯ ಮುದ್ರೆ ಹಾಕಲು ಹಾಗೆ ಮಾಡಿದರು. ಸೂಕ್ಷ್ಮ ಸೂಚನೆಗಾಗಿ ಇಷ್ಟು ಸಾಕು. ಅವರು ಹೇಳಿದರು, ನಾನು ನೀನು ಪ್ರಮಾಣ ಮಾಡಿದ ಸಕ್ಕರೆಯನ್ನು ಸ್ವೀಕರಿಸಿದ್ದೇನೆ. ನಿನ್ನ ತ್ಯಾಗದ ಕಾಲ ಮುಗಿಯಿತು. ಚೋಳ್ಕರ್, ಹರಕೆ ಹೊರುವಾಗ ಇದ್ದ ನಿನ್ನ ಮನಸ್ಥಿತಿಯನ್ನು ನಾನು ಅರಿತಿದ್ದೇನೆ ಮತ್ತು ನೀನು ಮುಂದೂಡಿದ್ದಕ್ಕಾಗಿ ನೀನೇ ವಿಧಿಸಿಕೊಂಡ ಶಿಕ್ಷೆಯ ಬಗ್ಗೆಯೂ ತಿಳಿದಿದೆ. ನೀನು ಅದನ್ನು ರಹಸ್ಯವಾಗಿಟ್ಟರೂ ನಾನು ಅದೆಲ್ಲವನ್ನೂ ಅರ್ಥ ಮಾಡಿಕೊಂಡಿದ್ದೇನೆ. ನಿಮ್ಮಲ್ಲಿ ಯಾರೊಬ್ಬರು ಎಲ್ಲಿಯೇ ಇದ್ದರೂ ನನ್ನಲ್ಲಿಗೆ ಬಂದಾಗಲೆಲ್ಲ ನಿಮ್ಮ ಎರಡೂ ಕೈಗಳನ್ನು ಭಕ್ತಿಯಿಂದ ಚಾಚಿದಾಗ ನಿಮ್ಮ ಶ್ರದ್ಧೆಗೆ ಉತ್ತರಿಸಲು ಹಗಲು ರಾತ್ರಿ ಅಲ್ಲಿರುತ್ತೇನೆ. ನಾನು ಈ ಸ್ಥಳದಲ್ಲಿ ದೇಹಧಾರಿಯಾಗಿ ನೆಲೆಸಿದ್ದರೂ ನೀವು ಸಪ್ತ ಸಾಗರಗಳಾಚೆ ಅಲ್ಲಿ ಏನು ಮಾಡುತ್ತಿದ್ದರೂ ಕೂಡಲೇ ನನ್ನ ಅರಿವಿಗೆ ಬರುತ್ತದೆ. ನೀವು ಈ ಭೂಮಿಯ ಮೇಲೆ ಎಲ್ಲಿಯೇ ಹೋಗಿದ್ದರೂ ನಾನು ಸದಾ ನಿಮ್ಮೊಡನೆ ಇರುತ್ತೇನೆ. ನಾನು ನಿಮ್ಮ ಹೃದಯದಲ್ಲೇ ನೆಲೆಸಿರುತ್ತೇನೆ ಮತ್ತು ನಾನು ನಿಮ್ಮೊಳಗೆಯೇ ಇರುತ್ತೇನೆ. ನೀವು ಯಾವಾಗಲೂ ನಿಮ್ಮ ಹೃದಯದಲ್ಲಿ ನೆಲೆಸಿರುವ ನನಗೆ ನಮಸ್ಕರಿಸಬೇಕು. ನಾನು ಅದೇ ನಾನಾ ಎಂದರೆ ಎಲ್ಲ ಜೀವಿಗಳ ಅಂತರಂಗದಲ್ಲಿ ನೆಲೆಸಿರುವವನು. ಆದ್ದರಿಂದ ನೀವು ಯಾರನ್ನು ಭೇಟಿಯಾದರೂ ಸಹ ಮನೆಯಲ್ಲಿ, ಹೊರಗಡೆ ಅಥವಾ ಎಲ್ಲಿಯಾದರೂ ನಿಮ್ಮ ಜೀವಿತ ಸಮಯದಲ್ಲೇ ಆಗಲಿ, ನಾನು ಅವರ ಅಂತರಂಗದಲ್ಲಿ ಇರುತ್ತೇನೆ ಮತ್ತು ನಾನೇ ಅವರ ಮುಂದೆ ಬರುತ್ತೇನೆ. ಎಲ್ಲ ಜೀವಿಗಳು, ಕ್ರಿಮಿಗಳು, ಇರುವೆಗಳು, ಜಲಚರಗಳು ಮತ್ತು ಆಕಾಶದಲ್ಲಿರುವ ಪಕ್ಷಿಗಳು, ನಾಯಿ ಮತ್ತು ಹಂದಿಗಳು ಇವೆಲ್ಲವುಗಳ ಅಂತರಂಗದಲ್ಲಿ ನಾನು ಯಾವಾಗಲೂ ವಾಸಿಸುತ್ತೇನೆ. ನಾನು ಎಲ್ಲೆಲ್ಲೂ ಎಲ್ಲರಲ್ಲಿಯೂ ಇದ್ದೇನೆ. ನನ್ನಿಂದ ದೂರವಿರಬೇಡ. ನನಗೆ ಮತ್ತು ನಿನಗೆ ಯಾವ ಅಂತರವೂ ಇಲ್ಲ. ಯಾರಾದರೂ ನನ್ನನ್ನು ಈ ರೀತಿ ಭಾವಿಸಿ ಅನುಭವಿಸಿದಲ್ಲಿ ಅವನು ನಿಜವಾಗಿಯೂ ಭಾಗ್ಯಶಾಲಿ.
ಈ ಕಥೆಯು ನೋಡಲು ಚಿಕ್ಕದಾಗಿದ್ದರೂ ತುಂಬಾ ಮೌಲ್ಯಭರಿತವಾದದ್ದು. ಚೋಳ್ಕರ್ಗೆ ಅದೆಂತಹ ಮಧುರ ಅನುಭವ ಮತ್ತು ಅವನ ಭಕ್ತಿಭಾವವನ್ನು ಅದು ಅದೆಷ್ಟು ಪುಷ್ಟೀಕರಿಸಿತು. ಅವನ ಮನಸ್ಸಿನಲ್ಲಿ ಏಳುವ ತರಂಗಗಳಿಗೆಲ್ಲ ಬಾಬಾರವರು ಈ ರೀತಿ ಸಾಕ್ಷ್ಯ ಒದಗಿಸಿಕೊಟ್ಟರು. ಅದೆಂತಹ ಜಾಣ್ಮೆ ಸಂತರದ್ದು! ಬಾಬಾರವರ ವಚನಗಳು ಅತ್ಯಮೂಲ್ಯವಾದವುಗಳು. ಅವು ಭಕ್ತರ ಹೃದಯದಲ್ಲಿ ಆಳವಾಗಿ ನಾಟುತ್ತವೆ, ಅವರಲ್ಲಿ ಪ್ರೀತಿ ಭಾವವನ್ನು ಪೋಷಿಸುತ್ತವೆ ಮತ್ತು ಅವರ ಭಕ್ತಿ ಭಾವವನ್ನು ಏಕಮುಖವನ್ನಾಗಿ ಮಾಡುತ್ತವೆ. ಚಾತಕ ಪಕ್ಷಿಯ ಬಾಯಾರಿಕೆಯನ್ನು ತಣಿಸಲು ಮೋಡಗಳು ಕರುಣೆಯಿಂದ ಮಳೆಯ ಹನಿಗಳನ್ನು ಸುರಿಸುತ್ತವೆ. ಅದರಿಂದ ಭೂಮಿಯೆಲ್ಲ ತಣ್ಣಗಾಗುತ್ತದೆ. ಅದೇ ರೀತಿ ಈ ಪ್ರಸಂಗದಲ್ಲಿಯೂ ಸಂಭವಿಸಿತು. ಬಡಪಾಯಿ ಚೋಳ್ಕರನು ಪೂರ್ಣವಾಗಿ ಅಪರಿಚಿತನು. ದಾಸಗಣುವಿನ ಕೀರ್ತನೆಯು ನೆಪ ಮಾತ್ರವಾಯಿತು. ಅದರಿಂದಾಗಿ ಅವನು ಹರಕೆ ಮಾಡುವಂತಾಯಿತು ಮತ್ತು ಬಾಬಾರವರು ಸಹ ಆತನ ಬಗ್ಗೆ ಬಹಳ ಸಂತಸ ಹೊಂದಿದರು. ಆತನಿಂದಾಗಿಯೇ ಈ ಅದ್ಭುತವಾದ ಪ್ರಸಂಗ ನಡೆಯಿತು ಮತ್ತು ಅವನಿಗೆ ಸಂತರ ಹೃದಯದ ಒಂದು ಕಿರುನೋಟವನ್ನು ನೀಡಿತು. ಬಾಬಾರವರು ಸದಾಕಾಲ ಬೋಧನೆ ಮಾಡುವಂತಹ ಪ್ರಸಂಗ ಸೃಷ್ಟಿಸಲು ಸಿದ್ಧರಾಗಿರುತ್ತಿದ್ದರು. ಚೋಳ್ಕರನು ಕೇವಲ ಪ್ರಾಸಂಗಿಕನಷ್ಟೇ. ಇದು ಎಲ್ಲ ಭಕ್ತರ ಒಳಿತಿಗಾಗಿ ನಡೆಯಿತಷ್ಟೇ. ಬಾಬಾರವರ ಕುಶಲತೆಯು ಗ್ರಹಣ ಶಕ್ತಿಗೂ ಮೀರಿದೆ. ನಾವು ಕೇವಲ ಅದನ್ನು ನೋಡುತ್ತಾ ಆಶ್ಚರ್ಯಚಕಿತರಾಗಬಹುದು. ಇದೇ ರೀತಿಯ ಪ್ರಸಂಗಗಳನ್ನು ವಿವರಿಸುತ್ತಾ ಈ ಅಧ್ಯಾಯವನ್ನು ಮುಕ್ತಾಯಗೊಳಿಸುತ್ತೇನೆ. ಇದು ಒಬ್ಬರು ಒಂದು ಪ್ರಶ್ನೆಯನ್ನು ಹಾಕಿದ್ದಕ್ಕೆ ಬಾಬಾರವರು ಹೇಗೆ ಅವನಿಗೆ ವಿವರಣೆ ನೀಡಿದರು ಎಂದು ತಿಳಿಸುತ್ತದೆ. ಒಮ್ಮೆ ಮಸೀದಿಯಲ್ಲಿ ಬಾಬಾರವರು ತಮ್ಮ ಆಸನದ ಮೇಲೆ ಕುಳಿತಿದ್ದಾಗ ಅವರ ಮುಂದೆ ಕುಳಿತಿದ್ದ ಒಬ್ಬ ಭಕ್ತನಿಗೆ ಒಂದು ಹಲ್ಲಿಯ ಲೊಚಗುಟ್ಟುವಿಕೆಯು ಕೇಳಿಸಿತು. ಒಂದು ಹಲ್ಲಿಯ ಕೆಳಗೆ ಬೀಳುವಿಕೆ, ಅದರ ಲೊಚಗುಟ್ಟುವಿಕೆ, ಅವು ಏನಾದರೂ ಭವಿಷ್ಯ ನುಡಿಯುತ್ತವೆಯೋ? ಅವನು ಎಚ್ಚರಿಕೆಯಿಂದ ಬಾಬಾರವರಿಗೆ ಕುತೂಹಲಕ್ಕಾಗಿ ಒಂದು ಪ್ರಶ್ನೆ ಮಾಡಿದನು. ಬಾಬಾ, ಹಿಂದುಗಡೆ ಇರುವ ಗೋಡೆಯ ಮೇಲಿರುವ ಹಲ್ಲಿ ಏಕೆ ಲೊಚಗುಟ್ಟುತ್ತಿದೆ? ಅದರ ಅರ್ಥವೇನು? ಅದೇನಾದರೂ ಕೆಟ್ಟ ಶಕುನವೇ? ಬಾಬಾರವರು ಅವನಿಗೆ ಉತ್ತರಿಸಿದರು, ಆ ಹಲ್ಲಿ ಔರಂಗಾಬಾದಿನಿಂದ ಆಗಮಿಸುತ್ತಿರುವ ತನ್ನ ತಂಗಿಯನ್ನು ಭೇಟಿ ಮಾಡಲು, ಸಂತೋಷ ಪಡಲು ಉತ್ಸುಕವಾಗಿದೆ. ಅಷ್ಟಿರಲಿ, ಹಲ್ಲಿಯು ಒಂದು ಕ್ಷುಲ್ಲಕ ಜೀವಿ. ಅದಕ್ಕೆ ತಂದೆ, ತಾಯಿ, ಸೋದರಿ ಅಥವಾ ಸೋದರ ಇರಲು ಹೇಗೆ ಸಾಧ್ಯ? ಅದಕ್ಕೆ ಏನಾದರೂ ಬಂಧುತ್ವವೆಂದರೆ ಏನೆಂದು ಅರ್ಥ?
ಆದುದರಿಂದ ಬಾಬಾರವರು ಸುಮ್ಮನೆ ತಮಾಷೆಯಾಗಿ ಉತ್ತರಿಸಿದರು ಎಂದುಕೊಂಡನು. ಅದರಿಂದ ಆದ್ದರಿಂದ ಅವನು ಸ್ವಲ್ಪ ಹೊತ್ತು ಸುಮ್ಮನೆ ಕುಳಿತನು. ಅದೇ ಸಮಯದಲ್ಲಿ ಒಬ್ಬ ಮಹನೀಯನು ಔರಂಗಾಬಾದ್ನಿಂದ ಕುದುರೆಯ ಮೇಲೆ ಬಾಬಾರವರ ದರ್ಶನಕ್ಕಾಗಿ ಬಂದನು. ಆಗಲೇ ಬಾಬಾರವರು ಸ್ನಾನ ಮಾಡುತ್ತಿದ್ದರು. ಅವನು ಮುಂದೆ ಹೋಗಬೇಕಾಗಿತ್ತು. ಆದರೆ ಅವನ ಕುದುರೆ ಮಾತ್ರ ಮೇವಿಲ್ಲದೆ ಒಂದು ಹೆಜ್ಜೆಯೂ ಚಲಿಸುತ್ತಿರಲಿಲ್ಲ. ಆದ್ದರಿಂದ ಅವನು ಮಾರುಕಟ್ಟೆಯಿಂದ ಸ್ವಲ್ಪ ಹಸಿರು ಹುಲ್ಲು ಕೊಂಡು ತರಲು ಹೋದನು. ಹಲ್ಲಿಯ ಬಗ್ಗೆ ಪ್ರಶ್ನಿಸಿದ ವ್ಯಕ್ತಿ ಮಾತ್ರ ಆ ಹೊಸ ಪ್ರಯಾಣಿಕನನ್ನು ಕೌತುಕದಿಂದ ನೋಡುತ್ತಿದ್ದನು. ಬಂದ ಆಗಂತಕನು ತನ್ನ ಕಂಕುಳಲ್ಲಿ ಹೊತ್ತು ತಂದಿದ್ದ ಆಹಾರದ ಚೀಲವನ್ನು ಖಾಲಿ ಮಾಡಿ ಒದರಿದನು. ಆ ಚೀಲವನ್ನು ನೆಲಕ್ಕೆ ಹೊಡೆದ ಕೂಡಲೇ ಒಂದು ಹಲ್ಲಿಯು ಅದರಿಂದ ಹೊರಗಡೆ ಬಂದಿತು. ಎಲ್ಲರೂ ನೋಡುತ್ತಿದ್ದ ಹಾಗೆಯೇ ಗಾಬರಿಯಿಂದ ಓಡಿತು. ಬಾಬಾರವರು ಆಗ ಪ್ರಶ್ನೆ ಮಾಡಿದ ವ್ಯಕ್ತಿಗೆ ಹೇಳಿದರು, ಈಗ ಅದರ ಮೇಲೆ ಒಂದು ಕಣ್ಣಿಡು. ಅತ್ ಇದು ಆ ಹಲ್ಲಿಯ ಸೋದರಿ. ಈ ಅತ್ಯದ್ಭುತ ವರ್ತನೆಯನ್ನು ನೋಡು. ಅವಳು ಕೂಡಲೇ ಆ ತನ್ನ ಸೋದರಿಯ ಲೊಚಗುಟ್ಟುತ್ತಿರುವ ಶಬ್ದದ ದಿಕ್ಕಿನಲ್ಲಿ ಕುಣಿದು ಕುಪ್ಪಳಿಸುತ್ತಾ ಹೊರಡಲು ಪ್ರಾರಂಭಿಸಿದಳು. ಆ ಇಬ್ಬರು ಸೋದರಿಯರ ಭೇಟಿಯು ಬಹಳ ದಿನಗಳ ನಂತರ ಆಯಿತು. ಅವು ಪರಸ್ಪರ ಚುಂಬಿಸುತ್ತಾ ಬಹಳ ಆತ್ಮೀಯವಾಗಿ ತಬ್ಬಿಕೊಂಡಿದ್ದವು. ಅವುಗಳ ಪ್ರೀತಿಯು ಅಸದೃಶ ರೀತಿಯಲ್ಲಿ ವ್ಯಕ್ತವಾಗಿತ್ತು. ಅವು ಒಂದನ್ನೊಂದು ಸುತ್ತಿದವು. ಅವುಗಳು ಸುತ್ತಿ ಸುತ್ತಿ ಸಂತೋಷಪಟ್ಟವು. ನೆಟ್ಟಗೆ ಅಡ್ಡಲಾಗಿ ಒಂದು ಮೂಲೆಯಿಂದ ಇನ್ನೊಂದು ಮೂಲೆಗೆ ಓಡಾಡುತ್ತಾ ಸ್ವಚ್ಛಂದವಾಗಿ ನೃತ್ಯ ಮಾಡಿದವು. ಔರಂಗಾಬಾದ್ ಪಟ್ಟಣವೆಲ್ಲಿ, ಶಿರಡಿಯು ಎಲ್ಲಿ? ಇವೆಲ್ಲದಕ್ಕೆ ಯಾವ ವಿವರಣೆಯಿದೆ? ಮತ್ತು ಕುದುರೆ ಸವಾರನು ಅಲ್ಲಿಗೆ ಆಕಸ್ಮಿಕವಾಗಿ ಹೇಗೆ ಬಂದನು? ಅವನ ಚೀಲದಲ್ಲಿದ್ದ ಹಲ್ಲಿ ಹೇಗೆ ಅವನ ಜೊತೆಗೆ ಬಂತು? ಹಲ್ಲಿಯು ನಿಸ್ಸಂದೇಹವಾಗಿ ಔರಂಗಾಬಾದಿನಿಂದ ಕುದುರೆಯ ಮೇವಿನ ಚೀಲದಲ್ಲಿ ಯಾವುದೋ ರೀತಿಯಲ್ಲಿ ಸೇರಿಕೊಂಡಿದೆ. ಆದರೆ ಅವಳ ಆಗಮನ ಯಾವ ರೀತಿಯಲ್ಲಿ ಪ್ರಶ್ನೋತ್ತರವಾಗುತ್ತಿದ್ದ ಸಂದರ್ಭದ ಸರಿಯಾದ ವೇಳೆಯಲ್ಲಿ ಬಂದಿದೆ? ಹಲ್ಲಿಯು ಏಕೆ ಲೊಚಗುಟ್ಟಬೇಕು? ಪ್ರಶ್ನೆಯ ಹಿಂದಿನ ಸ್ಫೂರ್ತಿ ಯಾವುದು? ಅದಕ್ಕೆ ವಿವರಣೆ ಏಕೆ ಕೊಡಬೇಕು? ಅದನ್ನು ಕೂಡಲೇ ಏಕೆ ದೃಢೀಕರಿಸಬೇಕು? ಈ ರೀತಿ ಈ ಒಂದು ವಿಶಿಷ್ಟವಾದ ಕಾಕತಾಳೀಯ ಘಟನೆ ನಡೆಯಿತು. ಹಾಸ್ಯಪ್ರಿಯತೆಯು ವಿಶ್ವವ್ಯಾಪಿಯಾದದ್ದು. ಭಕ್ತರ ಯೋಗಕ್ಷೇಮದ ಅಭಿವೃದ್ಧಿಗಾಗಿ ಸಂತರು ಈ ರೀತಿಯ ಪ್ರಸಂಗಗಳನ್ನು ಸೃಷ್ಟಿಸುತ್ತಿದ್ದರು. ಒಮ್ಮೆ ಮತ್ತೆ ಪರಿಶೀಲಿಸೋಣ. ಒಂದು ವೇಳೆ ಆ ಬುದ್ಧಿವಂತ ವ್ಯಕ್ತಿ ಅಲ್ಲಿ ನಿಲ್ಲದೇ ಇದ್ದಲ್ಲಿ, ಅಲ್ಲಿ ಇಲ್ಲದೇ ಇದ್ದಲ್ಲಿ, ಯಾರೂ ಪ್ರಶ್ನೆಯನ್ನು ಕೇಳದೇ ಇದ್ದಲ್ಲಿ ಸಾಯಿಯ ಮಹತ್ವವು ಯಾವ ರೀತಿ ಬೆಳಕಿಗೆ ಬರುತ್ತಿತ್ತು?
ಅದರ ಗೂಢಾರ್ಥವನ್ನು ಯಾರು ಅರ್ಥ ಮಾಡಿಕೊಳ್ಳಬಲ್ಲವರಾಗಿದ್ದರು? ಅನೇಕ ಸಲ ಅನೇಕ ಜನರು ಹಲ್ಲಿಗಳು ಲೊಚಗುಟ್ಟುವುದನ್ನು ಕೇಳುತ್ತಾರೆ. ಆದರೆ ಯಾರಾದರೂ ಅವು ಲೊಚಗುಟ್ಟುವುದರ ಅರ್ಥವನ್ನು ಕೇಳಿದ್ದಾರೆಯೇ? ಅಥವಾ ಅದರ ಭಾಷೆಯನ್ನು ಕೇಳಿದ್ದಾರೆಯೇ? ಸಂಕ್ಷಿಪ್ತವಾಗಿ ಅಂದರೆ ಇವೆಲ್ಲವೂ ಲೌಕಿಕ ಲೀಲಾ ನಾಟಕಗಳು. ಹತೋಟಿಯಲ್ಲಿ ಇಡಲಾಗದವುಗಳನ್ನು ಗ್ರಹಿಸಲಾಗುವುದಿಲ್ಲ. ಅವು ಅರ್ಥವಾಗುವುದನ್ನು ಮೀರಿರುತ್ತವೆ. ಯಾರಾದರೂ ಅದನ್ನು ಅರ್ಥ ಮಾಡಿಕೊಂಡಲ್ಲಿ ಎಲ್ಲರೂ ಆಶ್ಚರ್ಯಚಕಿತರಾಗುತ್ತಾರೆ. ಅದಕ್ಕೆ ವಿರುದ್ಧವಾಗಿ ಒಂದು ಹಲ್ಲಿಯ ಲೊಚಗುಟ್ಟುವಿಕೆಯನ್ನು ಆಲಿಸಿದಲ್ಲಿ ಅದು ಅಪಶಕುನವೆಂದು ತಿಳಿಯಲಾಗುತ್ತದೆ. ಯಾರಾದರೂ ಕೃಷ್ಣ ಕೃಷ್ಣ ಎಂದು ನುಡಿದಲ್ಲಿ ಅದರ ಕೆಟ್ಟ ಪರಿಣಾಮ ದೂರವಾಗುತ್ತದೆಂದು ಜನರು ಹೇಳುತ್ತಾರೆ. ಆ ಶಬ್ದದ ಪ್ರಾಮುಖ್ಯತೆಯು ಏನೇ ಇರಲಿ, ಅದನ್ನು ಬಿಡಿ. ನಾವು ಒಬ್ಬ ಭಕ್ತನಿಗೆ ತಮ್ಮಲ್ಲಿ ದೃಢವಾದ ನಂಬಿಕೆ ಉಂಟಾಗುವಂತೆ ಮಾಡಲು ಬಾಬಾರವರು ಇಂತಹ ಉತ್ಕೃಷ್ಟವಾದ ಮಾರ್ಗವನ್ನು ಅನುಸರಿಸಿದರು. ಯಾರೇ ಆದರೂ ಈ ಅಧ್ಯಾಯವನ್ನು ಗೌರವಪೂರ್ವಕವಾಗಿ ಓದುವರೋ ಅಥವಾ ನಿತ್ಯವೂ ಒಂದು ನಿಗದಿಪಡಿಸಿದ ಸಂಖ್ಯೆಯಲ್ಲಿ ಪಠಿಸುತ್ತಾರೋ ಅವರ ಕಷ್ಟಗಳು ಗುರುರಾಯರ ಕೃಪೆಯಿಂದ ನಾಶವಾಗುತ್ತವೆ. ಇದನ್ನು ನಿಮ್ಮ ಮನದಲ್ಲಿ ಚೆನ್ನಾಗಿ ನೆನಪಿಡಿ. ಯಾರು ತಮ್ಮ ಶಿರವನ್ನು ಸಾಯಿಯ ಚರಣಗಳಲ್ಲಿ ನಿಜವಾಗಿಯೂ ಏಕ ಮನಸ್ಸಿನ ಭಕ್ತಿಯಿಂದ ಇಡುತ್ತಾರೋ ಅವರೊಬ್ಬರೇ ಅವರಿಗೆ ರಕ್ಷಕರು, ಅವರೊಬ್ಬರೇ ಭರವಸೆ ನೀಡುವವರು, ಕರ್ತರು, ಎಲ್ಲ ದುಃಖಗಳನ್ನು ನಾಶ ಮಾಡುವವರು. ಅದರ ಬಗ್ಗೆ ಯಾವ ಸಂಶಯವೂ ಬೇಡ. ಸಾಯಿನಾಥರು ನಿಜವಾಗಿಯೂ ಅಂತಹವರೇ. ಭಕ್ತರ ಒಳಿತಿಗಾಗಿಯೇ ನಾನು ಇದನ್ನು, ನನ್ನ ಜೀವನದ ಅನುಭವಗಳ ಸಾರವನ್ನು ನಿಮಗೆ ಹೇಳುತ್ತಿದ್ದೇನೆ. ನಾನು ಸರ್ವವ್ಯಾಪಿ. ಈ ಪ್ರಪಂಚದಲ್ಲಿ ನಾನಿಲ್ಲದೆ ಬೇರೆ ಯಾರೂ ಇಲ್ಲ. ನಾನು ಕೇವಲ ಈ ಲೋಕದಲ್ಲಿಯೇ ಅಲ್ಲದೆ ಮೂರು ಲೋಕಗಳಲ್ಲಿಯೂ ಸ್ಥಿತನಾಗಿದ್ದೇನೆ. ಇಂತಹ ಅಸದೃಶವಾದ ನಂಬಿಕೆಯು ಎಲ್ಲಿರುವುದೋ ಅಲ್ಲಿ ಭಯಕ್ಕೆ ಆಸ್ಪದವೂ ಇಲ್ಲ. ಯಾವಾಗ ಜೀವಿಯು ಪರಿಶುದ್ಧ ಚೈ ಜೀವಿಯು ಪರಿಶುದ್ಧ ಚೈತನ್ಯವು ಎಲ್ಲವನ್ನೂ ತುಂಬಿರುತ್ತದೆ ಎಂಬುದನ್ನು ಸಾಕ್ಷಾತ್ಕರಿಸಿಕೊಳ್ಳುತ್ತಾನೋ ಆ ವ್ಯಕ್ತಿಯು ಅಹಂಕಾರ ಮತ್ತು ಹೆಮ್ಮೆ ಇವುಗಳನ್ನು ದೂರ ಮಾಡಿಕೊಳ್ಳುತ್ತಾನೆ. ಹೇಮಾದ ಪಂತನು ಸಾಯಿಗೆ ಶರಣಾಗುತ್ತಾನೆ. ಅವನ ಕ್ಷಣ ಕ್ಷಣವೂ ಅವರ ಚರಣಗಳಿಂದ ಅಗಲಿರಲು ಇಚ್ಛಿಸುವುದಿಲ್ಲ, ಏಕೆಂದರೆ ಅವು ಅವನನ್ನು ಈ ಮಿಥ್ಯಾ ಭವಸಾಗರದಿಂದ ದಾಟಿಸುತ್ತವೆ. ಅದರ ಮಧುರ ನಿರೂಪಣೆಯನ್ನು ಕೇಳಿರಿ. ಮುಂದಿನ ಅಧ್ಯಾಯದಲ್ಲಿ ಒಂದು ಸುಂದರ ಪ್ರಸಂಗ ಇದೆ. ಅದನ್ನು ಸದ್ಗುರು ಸಾಯಿಯು ಯಾವ ರೀತಿ ಜನರು ಬ್ರಹ್ಮಜ್ಞಾನವನ್ನು ಒಂದೇ ಕ್ಷಣದಲ್ಲಿ ನೀಡಬೇಕೆಂದು ಬೇಡುವ ಪ್ರಸಂಗವನ್ನು ಸೃಷ್ಟಿಸುವರು. ಒಬ್ಬ ದುರಾಶೆಯುಳ್ಳ ವ್ಯಕ್ತಿ ಬ್ರಹ್ಮಜ್ಞಾನದ ಬಗ್ಗೆ ಪ್ರಶ್ನಿಸುತ್ತಾನೆ ಮತ್ತು ಮಹಾರಾಜರು ಜೇಬಿನಲ್ಲಿದೆಯೋ ಎಂಬಂತೆ ತೆಗೆದು ಅವನಿಗೆ ಕೊಡುವರು. ಶ್ರೋತೃಗಳು ಈ ಕಥೆಯನ್ನು ಕೇಳಿದಾಗ ಅವರಿಗೆ ಬಾಬಾರವರ ಶಕ್ತಿಯ ಅರಿವಾಗುತ್ತದೆ.
ಆಸೆಗಳನ್ನು ಪೂರ್ಣವಾಗಿ ತೊರೆದ ಹೊರತು ಬ್ರಹ್ಮತ್ವವನ್ನು ಪಡೆಯಲು ಸಾಧ್ಯವಿಲ್ಲ, ಇದರಲ್ಲಿ ಸಂಶಯವಿಲ್ಲ. ಸಾಧಕನ ಮೌಲ್ಯವನ್ನು ಪರಿಗಣಿಸಲು ಯಾರಿಗೂ ಸಾಧ್ಯವಿಲ್ಲ. ಯಾರು ಅದನ್ನು ಸಾಧಿಸಲು ಸಾಧ್ಯ ಮತ್ತು ಹೇಗೆ ಎಂಬುದನ್ನು ಮಹಾರಾಜರು ವಿವರಿಸುತ್ತಾರೆ. ನಾನು ಅವರ ಅತ್ಯಂತ ದೀನನಾದ ಸೇವಕ. ನಾನು ನಿಮ್ಮನ್ನು ಬೇಡುತ್ತೇನೆ ಮತ್ತು ಸಾಯಿಯಲ್ಲಿ ಇಟ್ಟಿರುವ ಸಮೃದ್ಧ ಪ್ರೀತಿಯ ತರಂಗಗಳನ್ನು ಉತ್ಸಾಹದಿಂದ ಕೇಳುವಿರೆಂದು ನಿಮ್ಮಿಂದ ನಿರೀಕ್ಷಿಸುತ್ತೇನೆ. ಅದು ನಿಮಗೆ ಸಂತೋಷ ಕೊಡುತ್ತದೆ ಮತ್ತು ನಿಮಗೆ ಜ್ಞಾನೋದಯವಾಗುತ್ತದೆ. ಆದ್ದರಿಂದ ಶ್ರೋತೃಗಳು ಗಮನವಿಟ್ಟು ಕೇಳಿರಿ. ಆಗ ನೀವು ಸಂತರ ಮಹತ್ವವನ್ನು ಅರ್ಥ ಮಾಡಿಕೊಳ್ಳುವಿರಿ. ಎಲ್ಲರಿಗೂ ಶುಭವಾಗಲಿ. ಸಂತರು ಮತ್ತು ಸಜ್ಜನರಿಂದ ಪ್ರೇರಿತನಾದ ಭಕ್ತ ಹೇಮಾದ ಪಂತನು ರಚಿಸಿದ ಶ್ರೀ ಸಾಯಿ ಸಮರ್ಥ ಸಚ್ಚರಿತೆಯ ಚೋಳ್ಕರನ ಸಕ್ಕರೆಯ ಕಥೆ ಎಂಬ ಹದಿನೈದನೆಯ ಅಧ್ಯಾಯವು ಇಲ್ಲಿಗೆ ಮುಗಿಯಿತು. ಶ್ರೀ ಸಮರ್ಥ ಸದ್ಗುರು ಸಾಯಿನಾಥರ ಚರಣಗಳಿಗೆ ಸಮರ್ಪಣವಾಗಲಿ, ಸನ್ಮಂಗಳವಾಗಲಿ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.